ಚೋರ್ಲ ವಾಣಿಯರ ತರವಾಡು ಕೆದೂರು ಉಂದು ಪ್ರತಿಷ್ಠಾಪನೆ ಆದ್ ಸಾಧಾರಣ ಪದ್ರಾಡ್ ವರ್ಷ ಕರಿಂಡ್. ಐಕ್ ದುಂಬು ಎಂಕ್ಲೆ ಹಿರಿಯಕ್ಲೆ ಕಾಲಡ್ದು ಬೋಳಿಂಜಾಡಿ ಎಂಕ್ಲ ಈ ದೆಯ್ಯೊಲೆನ ತಂಬಿಲ ಪೂರ ಮಲ್ತೊಂದಿತ್ತ. ಅಪಗ ಎಂಕ್ಲೆನ ಅಜ್ಜೆರ್ನ ಅವ್ಲು ಅಷ್ಟಮಂಗಳ ಪ್ರಶ್ನೆ ದೀನ ದೀಯ. ಅಪಗ ಎಂಕ್ಲೆಗ್ ತೋಜಿದ್ ಬತ್ತಿನಿ ನಿಕ್ಲೆ ತೆರ ತರವಾಡು ಒಂಜಿ ಶಿವ ಕ್ಷೇತ್ರ ಉಂಡು. ಆ ಶಿವಕ್ಷೇತ್ರದ ಬರಿಡ್ ನಿಕ್ಲೆನ ತರವಾಡು ಇತ್ತಿನ ಕುರು ಉಂಡು ಪಂದ್ ತೆರಿದು ಬತ್ತುಂಡು. ಅಂಚಿತ್ತಿನ ಸಂದರ್ಭಡು ಎಂಕ್ಲೆನ ಹಿರಿಯಕ್ಲು ಮೂಲು ಬತ್ತದ ತೂನಗ ಮೂಲು ಕೆದೂರು ಮಹಾದೇವ ಕ್ಷೇತ್ರ ಪನ್ಪಿನ ಒಂಜಿ ಕ್ಷೇತ್ರ ತೋಜಿ ಬತ್ತುಂಡು. ಆ ಕ್ಷೇತ್ರದಲ್ಪನೆ ಒಂತೆ ದುಂಬು ಪೋನಗ ತರವಾಡು ಸಂಬಂಧ ಪಟ್ಟಿನ ಕೆಲವು ದೆಯ್ಯೊಲೆನ ಆಯುಧಲು ಪೂರ ಎಂಕ್ಲೆಗ್ ತೂಯರ ತಿಕ್ಕಂಡು. ಅಂಚಾದ್ ಹಿರಿಯಕ್ಲು ಪೂರ ಸೇರ್ದು ಅಷ್ಟಮಂಗಳ ಪ್ರಶ್ನೆಡ್ ತೋಜಿ ಲೆಕ್ಕನೆ ಪಡ್ರೆ ಶಾಖೆದಕುಲ್ಲ ಎಂಕ್ಲೆಲ ಒಟ್ಟಿಗೆ ಜಂಟಿಯಾದ ಅಷ್ಟಮಂಗಳ ಪ್ರಶ್ನೆ ದೀಯ. ಆ ಪ್ರಕಾರವಾದ ಮೂಲು ಜಾಗಲ ತಿಕ್ಕಂಡು. ಅಂಚನೆ ಪುನರ್ ಪ್ರತಿಷ್ಠಾ ಆದಿ ಬೇಲೆ ಪ್ರಾರಂಭ ಆದ್ ಪದ್ರಾಡು ವರ್ಷ ದುಂಬು ಮೂಲು ದೈವ ದೇವನ ಪ್ರತಿಷ್ಠೆ ಆದ್ ನೇಮೋತ್ಸವ ನಡತುಂಡು. ಇತ್ತೆ ಆ ಅಷ್ಟಮಂಗಳ ಪ್ರಶ್ನೆಡ್ ಪನ್ನಿ ಲೆಕ್ಕನೆ ಐನು ಶಾಖೆ ದಕ್ಲು ಉಲ್ಲೇರು ಪಂದ್ ತೋಜಿ ಬತ್ತಿತ್ತು. ಆ ರಡ್ಡು ಶಾಖೆ ಸೇರ್ದು ಎಂಕ್ಲೆ ಪ್ರಾರಂಭ ಮಲ್ತಿನ ತರವಾಡು ಇನಿ ಐನು ಶಾಖೆ ಸೇರ್ದು ಮೂಲು ಆ, ನಮ್ಮ ತರವಾಡು ಅಭಿವೃದ್ಧಿ ಆವೊಂದುಂಡು, ಅಭಿವೃದ್ಧಿ ಆತುಂಡು. ಅಂಚಿತ್ತಿನ ಸಂದರ್ಭಡು ಇತ್ತೆ ಆ ಮೂಜಿ ಶಾಖೆಲ್ಲ ನಮ್ಮೊಟ್ಟಿಗೆ ಸೇರ್ದುಂಡು. ಅಂಚಾದ್ ಪಂಚಮ್ ಕಾರ್ಯಸಿದ್ಧಿ ಬಂದ ಲೆಕ್ಕನೆ ಐನು ಶಾಖೆದಕ್ಲು ಸೇರೊಂದು ಮುರಾನಿ ಇಂಚಿಪ ಪುನರ್ ಪ್ರತಿಷ್ಠೆ ಪೂರ ನಡತುಂಡು. ಇತ್ತೆ ನೇಮೋತ್ಸವದ ಸಂಭ್ರಮ ಉಲ್ಲ. ಅಂಚಾದಿಪ್ಪುನಗ ತರವಾಡುದಕ್ಲು ಮಾತೆರ್ಲ ಸೇರ್ದು ಈ ಒಂಜಿ ನೇಮೋತ್ಸವದ ಕಾರ್ಯಕ್ರಮನು ವಿಜೃಂಭಣೆಯನ್ನು ಮಲ್ಪರ ತಯಾರಾದುಲ್ಲ. ನೆಕ್ ನಮ್ಮ ತರವಾಡು ಮುಲ್ತ ಮಹಾದೇವ ಕ್ಷೇತ್ರದ ಶಿವದೇವರನ ಅನುಗ್ರಹ ಅಂಚನೆ ಮಾತೆರ್ನೆಲ್ಲ ಸಹಕಾರ ಇತ್ತದು ನಮ್ಮ ನೇಮೋತ್ಸವ ವಿಜೃಂಭಣೆ ನಡಪು ಲೆಕ್ಕ ದೈವ ದೇವರನ್ನ ಅನುಗ್ರಹ ಇಪ್ಪಡು ಬಂದು ಎಂಕ್ಲ ದೈವ ದೇವರ ನಟ್ಟೊಂದುಲ್ಲ.
ಚೋಲವಾಣಿಯ ತರವಾಡು ದಕಲ್ನ ಧರ್ಮ ನೇಮೋತ್ಸವ ಇಂಚಿ ಬರ್ಪುನ ತಾರೀಕು ಇರುವತ್ನಾಲ್ಕು ಮುಪ್ಪತ್ನಾಲ್ಕು ಇರುವತ್ನಾಲ್ಕು ಇರುವತ್ತೇಳನೇ ನಡಪರುಂಡು. ನೆತ್ತ ಭಾಗವಾದ ಮಾಂತೆರೆಗಳ ಮನೆ ಬತ್ತ ಹಿರಿಯಕಲ್ನ ಅನುಗ್ರಹಡು ಎಂಕುಲು ನಮ್ದು ಈ ತರವಾಡು ಪಿದಾಡ್ದನೆ. ಈ ತರವಾಡು ಪಿದಾಡ್ದಕ್ಕೆ ಮಾತಾ ಕುಟುಂಬದಕಲೆಗಳ ಒಂಜಿ ಒಂಜೊಂಜಿ ಅಭಿವೃದ್ಧಿ ಆವೊಂದುಲ್ಲೆರ್. ಯಾಪ ನೆತ್ತ ಪುನಃ ಪ್ರತಿಷ್ಠೆ ಆಂಡ ಐಡ್ದುಕ ತರವಾಡುದಕಲೆ ವಾ ಒಂಜಿ ತೊಂದರೆ ಇಜ್ಜಂದೆ ಎಡ್ಡೆ ಅಭಿವೃದ್ಧಿ ನಮಕ್ ಈ ತರವಾಡು ಸಂಬಂಧಪಟ್ಟ ಮಾತೆಲ್ಲ ಅಕ್ಲೆಲೆ ಅಕ್ಲ ಆ ಸೇವೆನು ಈ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೆಂಟು ನಾಲ್ಕು ದಿನ ಬರ್ತದೆ. ತರವಾಡು ಸಂಬಂಧಪಟ್ಟ ಮಾತೆಲ್ಲ ಬರ್ತದೆ. ಅಕ್ಲಕ್ಲ ತೀರ್ನ ಸೇವೆ ಮಲ್ಪೊಡು, ಈ ಧರ್ಮದೇವದ ಪ್ರಸಾದನ ಸ್ವೀಕಾರ ಮಲ್ಪೊಡು. ಮಲ್ತರ ಆ ಧರ್ಮದೇವ ನಮಕು ಆಯುರಾರೋಗ್ಯ ಸಂಪತ್ತನ್ನು ಕೊರ್ಪೊಡು ವಾ ಸಂಶಯಲಜ್ಜಿ. ಯಾಪ ಧರ್ಮ ನಮ್ಮ ನಮ್ಮ ಸತ್ಯ ಧರ್ಮ ನಡ್ಕೋಣ ಆಡೆಗೆ ದೇವರಿದಿನ ದಿವ್ಯ ದೇವರ ಅನುಗ್ರಹ ಕೊರ್ಪೊಡು ಪನ್ಪುನಿಗೆ ಸತ್ ಇತ್ತದ ಕಾಲ ನಿಂದುಕೊಂಡು ಐದ ಮಾಂತೇಲ ಈ ಧರ್ಮ ನೇಮೋತ್ಸವ ಬರ್ತದೆ. ಈ ದೇವನ ಪ್ರಸಾದ ಸ್ವೀಕಾರ ಮಲ್ಪೊಂದು ಮಾಂತ್ರಿ ಈ ತರವಾದ ಬಗ್ಗೆ ಒಂಜಿ ವಿನಂತಿ ಮಲ್ತೊಂದು.
രണ്ടായിരത്തി പതിമൂന്നില് ഇവിടെ ചേർന്നത്. അപ്പോൾ രണ്ടായിരത്തി പതിനാലില് നമ്മൾ ഒരു ನೇಮೋತ್ಸವ നടത്തി പതിനാല് മേല്. അത് നല്ല രീതിയിൽ നടന്നിനി. അതല്ലാതെ അതിന് ശേഷം ഉണ്ട് എല്ലാ ഇതും നല്ല രീതിയിലുണ്ടായി. ഇപ്പോൾ അതിനാട്ടിയും വെലിങ്ങനെ ഞങ്ങൾ ഈ ചോർലവാണിയ തറവാട് ಬಹು ವಿಜೃಂಭಣೆಯಿಂದ ആക്കണമെന്ന് പറഞ്ഞിട്ട് ഞങ്ങളെല്ലാം തീർമാ കുടുംബക്കാരെല്ലാം കൂടിയിട്ട് തീരുമാനിച്ചിനി. അതേപോലെ ആ ദൈവ ദൈവ എല്ലാ എല്ലാവരും അനുഗ്രഹം ഞങ്ങൾക്ക് ഞങ്ങളുടെ കുടുംബത്തിന് കിട്ടും. അത് ഒരു വലിയൊരു ഫംഗ്ഷനായിട്ട് മാറുമെന്ന് പറഞ്ഞിട്ട് ഞാൻ പറയുന്നുണ്ട്. അങ്ങനെ ഈ ധർമ്മ നിയമോത്സവം ഞങ്ങൾ ഇരുപത്ത
ನಾಲ್ಕು ഇരുപത്തഞ്ച്
ഇരുപത്തിനാല്, ഇരുപത്തഞ്ച്, ഇരുപത്താറ്, ഇരുപത്തേഴ് വരെ ഞങ്ങൾക്ക് ഉണ്ട്. അതിൽ ഈ പടിഞ്ഞാറ് ചാമുണ്ടി ദൈവം അത് ഇരുപത്തഞ്ചിന് അന്നാം തീയതി അന്ന് നടക്കുന്ന ഞങ്ങളെ ധർമ്മദൈവം അന്ന് ഏറ്റവും വലിയ ഉത്സവമായിട്ട് തന്നെ തീരുന്നിട്ട് ഞങ്ങൾ ഈ വർഷത്തെ ആദ്യത്തെ ഞങ്ങളെ ഈ സമാജ ഇത് സമൂഹത്തിൻ്റെ ഒരു നിയമോത്സവമാണ്. അപ്പോൾ ഞങ്ങളെ പെരുന്തണയിൽ ചേർന്ന എല്ലാ കുടുംബക്കാരും ഇത് സമാജക്കാരും എല്ലാവരും ചേർന്നിട്ട് ഉണ്ടാവുക.
ജാതിക്കാർ
അതിനോട് എല്ലാ വിധ ആശംസകളും അർപ്പി പറഞ്ഞുകൊണ്ട് സ്വാഗതം പറഞ്ഞുകൊണ്ട് ഞാൻ നിർത്തുന്നു.
സ്വാഗതം സ്വാഗതം
ನಮಸ್ತೆ, ನಾವು ಮಂಗಳೂರು ಶಾಖೆಯವರು. ಮಂಗಳೂರು ಶಾಖೆ ಹೇಳಿದರೆ ನಮ್ಮ ಮನೆಯಲ್ಲಿ ಇದು ಈ ಹಿರಿಯರಿಗೆ ಬಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಹಾಗೆ ನಾವು ಮತ್ತೆ ಕೇಳಿ ನೋಡುವಾಗ ನಮ್ಮ ತರವಾಡು ಕಿದೂರು, ಚೋರ್ಲೆ ವಾಣಿಯರ ತರವಾಡು ಕಿದೂರಿನಲ್ಲಿ ಇದೆ, ಅಲ್ಲಿ ಹೋಗಿ ನೀವು ಸೇರ್ಬೇಕು ಹೇಳಿ ಕಂಡು ಬಂತು. ಅದೇ ರೀತಿಯಲ್ಲಿ ನಾವು ನಮ್ಮ ಮನೆಯಲ್ಲಿ ಅಷ್ಟಮಂಗಲ ಪ್ರಶ್ನೆ ಮತ್ತೆ ಅದಕ್ಕೆ ಬೇಕಾದ ಎಲ್ಲ ಸೌಕರ್ಯಗಳನ್ನು ಮಾಡಿಕೊಂಡು ನಾವು ಇಲ್ಲಿ ಬಂದು ತರವಾಡಿನವರ ಹತ್ರ ಕೇಳಿದೆವು. ತರವಾಡಿನಲ್ಲಿ ಕೇಳುವಾಗ ಅವರು ಸಂತೋಷದಿಂದ ಒಪ್ಪಿಕೊಂಡರು. ಸಂತೋಷದಿಂದ ಒಪ್ಪಿ ಹಾಗೆ ನಾವು ಇಲ್ಲಿ ಕೂಡ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕೇಳಿ ಇಲ್ಲಿ ಎರಡು ಸಾವಿರದ ಹದಿಮೂರು ಹದಿಮೂರರಲ್ಲಿ ಬಂದು ಇಲ್ಲಿ ಸೇರಿಕೊಂಡೆವು. ನಾವು ಬರುವಾಗ ಎರಡು ತರವಾಡಿನವರು ಬಂದು ಸೇರಿಕೊಂಡಿದ್ದಾರೆ.
ಮೂಲ ತರವಾಡು.
ನಾವು ಮೂಲ ತರವಾಡು, ನಮ್ಮದು ಮೂರನೇ ತರವಾಡಾಗಿ ನಾವು ಇಲ್ಲಿ ಬಂದು ಸೇರಿಕೊಂಡೆವು. ಆ ಅಂದಿನಿಂದ ನಾವು ಇಲ್ಲಿಯವರೆಗೂ ಯಾವುದೇ ಒಂದು ಅಡೆತಡೆ ಇಲ್ಲದೆ ನಮ್ಮ ಕಾರ್ಯಕ್ರಮವನ್ನು ಚಂದದಲ್ಲಿ ಮುಂದುವರಿಸಿಕೊಂಡು ಬಂದಿದ್ದೇವೆ. ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ನಮ್ಮ ಧರ್ಮ ದೈವಗಳ ನೇಮೋತ್ಸವ ನಡೆಯಲಿದೆ.
ಧರ್ಮ ನಿವಾಸ.
ಎಲ್ಲ ಸಮಾಜ ಬಾಂಧವ
ಅದಕ್ಕೆ ಎಲ್ಲ ಸಮಾಜ ಬಾಂಧವರು ಬಂದು ನಮಗೆ ಸಹಕರಿಸಿ ನಮ್ಮನ್ನು ಆಶೀರ್ವಾದ ಮಾಡಿ ಮಾಡಬೇಕಾಗಿ ವಿನಂತಿ.
ಮಾಡಬೇಕು ಕೇಳಿಕೊಳ್ಳಿ.
ഞങ്ങൾ ಎಲ್ಲ ആടാടെ കൂടിയിട്ട് ಬಂದುണ്ടായി കുറേ തറവാട് കൂടിയിട്ട്. അപ്പോൾ ഇപ്പോൾ നമ്മൾ അഷ്ടമംഗല പ്രശ്നം കണ്ട പോലെ നമ്മൾ ഈ തറവാടിൽ കിദൂർ തറവാടിൽ കൂടെ ഒന്ന് കണ്ടു വന്നു. അങ്ങനെ ഞങ്ങൾ അഷ്ടമംഗലം വെച്ചിട്ട് ഈ തറവാടിക്ക് കുടുംബസമേതം വന്ന് കൂടി കൂടിക്കൊണ്ട് കുടുംബ കുടുംബക്കാരെല്ലാം അന്ന് മുതൽ ഇന്ന് വരെ നല്ല രീതിയിൽ നടക്കുന്നു. നല്ല തറവാട് നല്ല രീതിയിൽ നമ്മൾ കുടുംബം മുന്നോട്ട് പോകുന്നു. ഇനി മുന്നോട്ട് നല്ല രീതിയിൽ പോകണമെന്ന് ഞങ്ങൾ ദൈവത്തോട് പ്രാർത്ഥിക്കുന്നു. ഇത് ജനുവരി ഇരുപത്തിനാല് ഇരുപത്തഞ്ചിന് ഇവിടെ നിയമോത്സവം തീരുമാനിച്ചിന്. ആ നിയമോത്സവം നല്ല മട്ടിൽ നടന്നിട്ട് എല്ലാ ദൈവ.
ದೇವರಿಂದ ಅನುಗ್ರಹ ನಮ್ಗೆ കിട്ടണമെന്ന് ഞങ്ങൾ ദൈവത്തിൽ പ്രാർത്ഥിക്കുന്നു. ഈ ನೇಮೋತ್ಸವ ಎಲ್ಲರೂ ಬಂದು ಸಹಕರಿക്കണം.
ಈ ಐನ್ ಶಾಖೆದಕ್ಲೆಲ ಒಟ್ಟಾದ್ ಅಕ್ಲೆ ಅಕ್ಲೆನ ಅಭಿಪ್ರಾಯನ ಪಂಡೇರು. ಅಂಚಾದಿ ಪುನಗ ಎಲಂಜಿ ನಡಪುನಂಚಿನ ನಮ್ಮ ಈ ಧರ್ಮ ದೈವಲೆನ ನೇಮೋತ್ಸವಗ್ ಮಾತೆರ್ಲ ಕುಟುಂಬಸ್ಥರು ಅಂಚನೆ ಎಂಕ್ಲೆ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಡ್ ಬತ್ತದು ಈ ದೈವ ದೇವೆರ್ನ ಕೃಪೆಗೆ ಪಾತ್ರ ಆವೊಡು ಪಂದ್ ವಿನಂತಿ ಮಲ್ತೊಂದು. ಎಂಕ್ಲೆನ ತರವಾಡ್ಡು ಐನು ಶಾಖೆ ಒಂದು ಪಂಡ ಒಂಜಿ ಬೆಳಿಂಜ ಶಾಖೆ, ರಡ್ಡನೇದಾತ್ ಪಡ್ರೆ ಶಾಖೆ, ಮೂಜಿನೇದಾದ್ ಮಂಗಳೂರು ಶಾಖೆ, ನಾಲ್ನೇದಾದ್ ಅರಂತೋಡು ಪೈಕಾನ ಒಂಜೇ ಶಾಖೆ, ಐದನೇದಾದ್ ಕಾಕಕೊಚ್ಚಿ ಶಾಖೆ. ಈ ಮಾತಾ ಶಾಖೆದಕ್ಲ ಸೇರ್ದು ಇನಿ ನಮ್ಮ ಈ ವಿಜ್ ವಿಜೃಂಭಣೆಡ್ ನೇಮೋತ್ಸವದ ಈ ಒಂಜಿ ತಯಾರಿಡ್ ಉಲ್ಲ. ದುಂಬಿನ ದುಂಬು ಬರ್ಪಿನ ದಿನಟ್ ಈ ಮಾತಾ ಕಾರ್ಯಕ್ರಮನ್ಲ ಯಶಸ್ವಿಯಾದ್ ಮಲ್ತ್ ಕೊರೊಡು ಪಂದ್ ಮಾತೆರೆಡ್ಲ ಕುಟುಂಬಸ್ಥೆರ್ಡ ವಿನಂತಿ ಮಲ್ತೊಂದುಲ್ಲೆ.